ಭ್ರಷ್ಟ ಕಾಂಗ್ರೆಸ್.
ಸರ್ಕಾರ ಲಂಚದ ರೇಟ್ ಚಾರ್ಟ್ ಹಾಕಲಿ ಎಂದು ಪಿ ರಾಜು ಆಕ್ರೋಶ. ಮನೆಗಳ ಹಂಚಿಕೆ ವಿಚಾರದಲ್ಲಿ ಆಳಂದ ಕ್ಷೇತ್ರದ ಕಾಂಗ್ರೆಸ್ ಸರ್ಕಾರದ ಶಾಸಕ ಬಿಆರ್ ಪಾಟೀಲ್ ಅವರು ಮನೆ ಹಂಚಿಕೆ ವಿಚಾರದಲ್ಲಿ ಸರ್ಕಾರ ಏಜೆಂಟ್ಗಳ ಮೂಲಕ ಹಣ ವಸೂಲಿ ಮಾಡುತ್ತಿದೆ ಎಂದು ಹೇಳಿಕೆ ಕಟು ಸತ್ಯವಾಗಿದ್ದು, ಒಂದು ಕಡೆ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಇನ್ನೊಂದೆಡೆ ಲಂಚಾವತಾರದಲ್ಲಿ ಮುಳುಗಿ ಜನರ ರಕ್ತ ಹೀರುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಸರ್ಕಾರ ಭ್ರಷ್ಟಾಚಾರದಿಂದ ತುಂಬಿ ತುಳುಕುತ್ತಿದೆ. ಕಳೆದ ಎರಡು ವರ್ಷಗಳಿಂದ ರಾಜ್ಯ ಸರ್ಕಾರ ಬಸವ ವಸತಿ ಯೋಜನೆ ಅಡಿಯಲ್ಲಿ ಒಂದು ಮನೆಯನ್ನು ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ನೀಡಿರುವ ಪಿಎಂ ಆವಾಸ್ ಯೋಜನೆಯ ಮನೆಗಳು ಜಿಪಿಎಸ್ ಮಾಡಲು ಹತ್ತರಿಂದ ಇಪ್ಪತ್ತು ಸಾವಿರ ಲಂಚ ಕೇಳುತ್ತಿದ್ದಾರೆ. ನಿಮಗೆ ಜನರಿಂದ ಎಷ್ಟಾದರೂ ಲಂಚ ಬೇಕು ಎಂದು ರೇಟ್ ಚಾರ್ಟ್ ಹಾಕಿ ಎಂದು ಕುಡಚಿ ಮಾಜಿ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ.
ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಮತ್ತು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳು ಅಲ್ಲಿ ಮನೆಗಳನ್ನ ಮಂಜೂರು ಮಾಡಿ ಕೊಡ್ಬೇಕಾದ್ರೆ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟಾಗ ಮನೆ ಮಂಜೂರು ಮಾಡಿ ಕೊಡಕತ್ತಾರ ಅಂತ ನೇರವಾಗಿ ಹೇಳಿದ್ದಾರೆ. ಸತ್ಯ ಎಲ್ಲ ಹೊರಬಿದ್ದೈತೆ. ಈಗ ನಾವು ಯಾರು ರೊಕ್ಕ ಕೊಟ್ಟಿಲ್ಲ, ನಮ್ಮ ಕ್ಷೇತ್ರಕ್ಕೆ ಮನಿನ ಕೊಟ್ಟಿಲ್ಲ. ಹೀಗಾಗಿ ಮತ್ತೆ ಈಗ ಕೇಂದ್ರ ಸರ್ಕಾರದ ಈಗ ಹದಿನೈದು ಹದಿನಾರು ಸಾವಿರ ಮನೆಗಳು ಬಂದರೂ ಕೂಡ ಅದನ್ನ ಎರಡು ಕ್ಷೇತ್ರಕ್ಕೆ ನಮ್ಮ ತಾಲೂಕಿನ ಅಧಿಕಾರಿಗಳು ಅದನ್ನ ಮನೆಗಳನ್ನ ಪಿ ಡಿ ಒ ಆಗಲಿ ತಾಲೂಕ್ ಪಂಚಾಯತ್ ಆಗಲಿ ಅದಕ್ಕೆ ಗಮನ ಕೊಟ್ಟಿಲ್ಲ, ಅವು ಜಿ ಪಿ ಎಸ್ ಮಾಡಿಲ್ಲ. ಬರೀ ಎರಡ್ ಸಾವಿರ ಮಾಡಿದಾರು. ಈಗ ಹದಿನಾಲ್ಕು ಸಾವಿರ ಗಟ್ಟಲೆ ನಮ್ಮ ಬಡವರಿಗೆ ಅನ್ಯಾಯ ಆಗೈತಿ. ಅದಕ್ಕೆ ನಾವು ನಮ್ಮ ಬಡವರ ಸಲುವಾಗಿ ಈ ಸರ್ಕಾರದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ನಾವು ತಾಲೂಕ್ ಪಂಚಾಯತಿಗೆ ಬೀಗವನ್ನು ಹಾಕಿ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತೇವೆ. ಈಗಾಗಲೇ ಮನವಿಯನ್ನ ರಾಜು ಸರ್ ಅವರು, ನಾವು ತಾಲೂಕಿನ ದಂಡಾಧಿಕಾರಿ ಅಂತ ಮುಂಜೆ ಸರ್ ಅವರು ಬಂದರು, ಅವರಿಗೆ ಮನವಿಯನ್ನು ನಾವು ಕೊಡ್ತೇವೆ. ಅದನ್ನ ತಾವು ಮುಂದಿನ ಕ್ರಮವನ್ನು ಕಳ್ಕೊಳ್ಬೇಕಂತ ನಾವು ತಹಸೀಲ್ದಾರ್ ಅವರಿಗೆ ವಿನಂತಿಯನ್ನು ಮಾಡ್ತೇವೆ.